ಕ್ಷೇತ್ರ ಕೆಲಸ ಅಂದಾಗ ಸ್ವಲ್ಪ ಹಿಂದಕ್ಕೆ ಹಾಕುತ್ತಾ ಅಂತ.
ಹೌದು, ಆಗ್ತದೆ. ಅದು ಏನು ಮಾಡೋಕ್ಕಾಗಲ್ಲ, ಅದನ್ನು ಅರ್ಥಕೋಬೇಕಷ್ಟೇ ಜನ. ಯಾಕಂದರೆ ಒಂದು ಮೆಟರ್ನಿಟಿ ಲೀವ್ ಆಫ್ಕೋರ್ಸ್ ಒಂದು ವರ್ಷ ಹಿಂದಾಗ, ಇನ್ನೆರಡು ಮಿನಿಮಮ್ ಆದ್ರಂತೂ ಇನ್ನೆರಡು ವರ್ಷ. ಹಾಗಾಗಿನೇ ಇದನ್ನು ರೆಕಗ್ನೈಸ್ ಮಾಡಿ ಅಟ್ಲೀಸ್ಟ್ ಗೌರ್ಮೆಂಟಲ್ಲಿ ಚೈಲ್ಡ್ ಕೇರ್ ಲೀವ್ ಅಂತಲೂ ಕೊಟ್ಟಿದ್ದಾರೆ. ಸೊ ಗೌರ್ಮೆಂಟಲ್ಲಿ promotion does not get held up ನೀವು ಲೀವ್ ಹೋದ ತಕ್ಷಣ. ಆದರೆ ಕಾರ್ಪೊರೇಟ್ ಸೆಕ್ಟ್ರಲ್ಲಿ, ಪ್ರೈವೇಟ್ನಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಅದು ಆಗೇ ಆಗುತ್ತೆ, ಸಹಜ. ಬಟ್ ಅದಕ್ಕೋಸ್ಕರ ಸ್ವಲ್ಪ ಏನು ಕಾರ್ಪೊರೇಟ್ ಮ್ಯಾನೇಜ್ಮೆಂಟ್ ಇರುತ್ತೆ ಏನಿರುತ್ತೆ ಇದನ್ನು ಅರ್ಥಕೊಂಡು ಅವ್ರಿಗೆ ಕಮ್ ಬ್ಯಾಕ್ ಮಾಡುವಂಥ ಒಂದು ಸನ್ನಿವೇಶ ಮಾಡಿಕೊಡ್ಬೇಕು, ಹೆಲ್ಪ್ ಮಾಡಬೇಕು.
ಹೌದು ಹೌದು ಹೌದು,
ಯಾಕಂದರೆ ಮೇಜರ್ ಜವಾಬ್ದಾರಿ ಮಕ್ಕಳ ಲಾಲನೆ ಪಾಲನೆ, ಇವನ್ ಬರ್ತ್ ಕೊಡೋದು ಮಹಿಳೆನೇ ಮಾಡಬೇಕು, ಇನ್ಯಾರು ಮಾಡೋಕ್ಕಾಗತ್ತೆ?
ಕರೆಕ್ಟ್.
ಸೊ ಹಾಗಾಗಿ ಆ ಜವಾಬ್ದಾರಿ ಇರೋದ್ರಿಂದ ಮತ್ತು ಅದು ಸಮಾಜಕ್ಕೆ ಅಗತ್ಯವೂ ಇರೋದ್ರಿಂದ ಅದನ್ನು ಅರಿತುಕೊಂಡು ವಾಪಸ್ಸು ಆಕೆ ಬಂದರೆ ಮತ್ತು ಅದೇ ಸ್ಥಾನನ ಕೊಡೋದಾಗಲಿ ಅಥವಾ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ ಕೊಡುವಂಥ ಒಂದು ಎನ್ವೈರ್ನ್ಮೆಂಟ್ ಸೃಷ್ಟಿ ಮಾಡಬೇಕು.
ನಿಮ್ಮ ವೃತ್ತಿ ಜೀವನ ಅಂತ ನೀವು ತಗೊಂಡಾಗ ನಿಮಗೆ ಸವಾಲು ಅಂತ ಅನ್ಸಿದ್ದೆ ಯಾವ ಕ್ಷಣಗಳು, ಯಾವ ದಿವಸಗಳು?
ಒಂದೊಂದು ಪ್ಲೇಸಲ್ಲಿ ಒಂದೊಂದು ಥರ. ಬಟ್ ನಂದು ಫಸ್ಟು ಒಂದು 2004ರಲ್ಲಿ ಆಗಿನ ಮಧ್ಯಪ್ರದೇಶ್ CMನೇನು ಅರೆಸ್ಟ್ ಮಾಡಬೇಕಾಗಿ ಬಂತು. ಅದು ಕೋರ್ಟ್ ಆರ್ಡರ್ ಮೇಲೆ, ಅದು ನಾನ್ ಬೇಲಬಲ್ ವಾರೆಂಟ್ ಜಾರಿ ಮಾಡಿತ್ತು ಹುಬ್ಳಿ ಕೋರ್ಟ್, ಸುಶ್ರೀ ಉಮಾ ಭಾರತಿ ಅವ್ರನ್ನ ಅರೆಸ್ಟ್ ಮಾಡುವ ನಾನ್ ಬೇಲಬಲ್ ವಾರೆಂಟ್ ಜಾರಿ ಮಾಡೋದಂದರೆ ಅರೆಸ್ಟ್ ಮಾಡೋದಂತಲೇ ಅರ್ಥ.
ಹೌದೌದು.
ಅದು ಕೋರ್ಟ್ ಆರ್ಡರ್ ಇದ್ದಿದ್ದರಿಂದ ಅದು ಬಹಳ ಈಸಿ ಆಯಿತು, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಚಕಾರ ಇಲ್ಲ. ಬಟ್ ಬೇರೆ ನಂತರದ ದಿನಗಳಲ್ಲಿ ನಾನು ಕೆಲವೇನು ಎಕ್ಸ್ಪೋಸೆ ರಿಪೋರ್ಟ್ ಕೊಟ್ಟೆ, ವಿಸಿಲ್ ಬ್ಲೋವರ್ ಥರ ಒಂದೇನು ಏನೇನಿತ್ತು ಅಲ್ಲಿ ಅದರ ರಿಯಾಲಿಟಿ ಏನು ಹೇಳಿದೆ, ರಿಪೋರ್ಟ್ ಕೊಟ್ಟೆ. ಆಗ ಸರ್ಕಾರ ನನ್ನ ಮಾತು ಡೈರೆಕ್ಟಾಗಿ ನಂಬಬೇಕಿತ್ತು, ಬಟ್ ನಂಬಲಿಲ್ಲ. ಅದ್ರ ಮೇಲೆ ಮತ್ತೆ ಒಂದು ಎನ್ಕ್ವೈರಿ ಕಮಿಟಿ ಮಾಡಿತ್ತು.
ಅವಾಗೆಲ್ಲ ಏನು ಅನ್ಸುತ್ತೆ ಅಂದ್ರೆ ಒಬ್ಬ ಸರ್ಕಾರಿ ಅಧಿಕಾರಿ ನೀವು.
ಅವಾಗೆಲ್ಲ ಅನಿಸುತ್ತೆ ಕೆಲಸತಿ, ಹೌದು ಯಾಕೆ ನಾವು ಹೇಳಿದ್ದು ಯಾಕೆ ನಂಬಲ್ಲ, ಅದೇ ಒಬ್ಬ ಪುರುಷ ಅಧಿಕಾರಿ ಆಗಿದ್ದರೆ ಏನು ಅವ್ರನ್ನೇ ಕೇಳ್ತಾರೆ ರಿಪೋರ್ಟ್ ಕೊಡಿ ಅಂತ. ಆಯಿತು, ನಾನಾಗೆ ಸುವಮೋಟೋ ರಿಪೋರ್ಟ್ ಕೊಟ್ಟಿದ್ದೀನಿ ಇಲ್ಲಿ, ಬಟ್ ಅದ್ರ ಮೇಲೆ ಯಾಕೆ ನಂಬಿಕೆ ಇಲ್ಲ?
ಹಾಂ.
ಸೊ ಈ ರೀತಿ ಕೆಲವು ಆಗ್ತಿರ್ತವೆ. But nothing to worry, all is well that ends well. ಈಗ ನಾವು ಏನೇ ಮಾಡುವಾಗ ನಾನೇನು ನಂದು ಯಾವುದೋ ಒಂದು ಪರ್ಸ್ನಲ್ ಇಂಟ್ರೆಸ್ಟಿಂದ ಮಾಡಿಲ್ಲ ಯಾವುದೇ ಒಂದು ಕಾರ್ಯವನ್ನು, ಅಥವಾ ನಂದೇನು ಬೇಳೆಕಾಳು ಬೇಯಿಸ್ಕೊಳ್ಳೋವಂಥದ್ದು ಅದರಲ್ಲಿ ಇರಲಿಲ್ಲ.
ಹ್ಮ್ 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 ಹ್ಮ್.
ಹಾಗಾಗಿ ಯಾರೇ ಏನೇ ಅಂದ್ರೂ ರಿಯಾಲಿಟಿ ನಮಗೆ ಗೊತ್ತು, ನಮ್ಮ ಮನಸ್ಸಾಕ್ಷಿ ನಮಗೆ ಗೊತ್ತು. ಹಾಗಾಗಿ ನಾನು ಆ ಕೆಲಸನ ಮಾಡಿದ್ದೆ. ಯಾಕಂದರೆ ಅಲ್ಲಿ ಆ ಸ್ಥಾನದಲ್ಲಿ ಇರೋರೇ ಮಾಡಬೇಕು, ಯಾರು ಬೇರೆಯವ್ರು ಬಂದು ಮಾಡೋಕ್ಕಾಗಲ್ಲ ಆ ಕೆಲಸನ. ಮತ್ತು ಸುಮ್ಮನೆ ಕೂತು ಕುರ್ಚಿ ಬೆಚ್ಚ ಮಾಡಿ ಹೋಗೋದ್ರಲ್ಲಿ ಏನಿದೆ?
ನೋಡಿ, ಈ ಉತ್ಸಾಹ ಪುರುಷರಲ್ಲಿ ಇದ್ದಿದ್ರೆ.
ಸೊ ನಾನು ಬಹಳಷ್ಟು ನೋಡಿದ್ದೀನಿ ಮಹಿಳೆಯರಲ್ಲಿ ಇರೋಷ್ಟು ನಿಷ್ಠುರತನ ಅಥವಾ ಡೈರೆಕ್ಟಾಗಿ ಹೇಳುವಂಥದ್ದು, ಇಲ್ಲ ನಾವು ಹೀಗೆ ಮಾಡೋದು, ಅದು ನಾನು ಪುರುಷರಲ್ಲಿ ಅಷ್ಟೊಂದು ಕಂಡಿಲ್ಲ. ಹಾಗಾಗಿ ಈ ಒಂದು ಗುಣಗಳನ್ನು ಮಹಿಳೆ ತರೋದ್ರಿಂದ ಆಕೆಯ ಸರ್ವೀಸ್ ಅಗತ್ಯ ಇದೆ ಸಿಸ್ಟಮ್ಗೆ.
ಸಿ, ಹಿಂದೆ ನಾವು ಕೇವ್ ಮ್ಯಾನ್ ಡೇಸ್ಗೆ ಹೋದರೆ ಪುರುಷರ ಒಂದು ಅಲಿಜಿಯನ್ಸ್ ಏನಿದೆ, ಆ ಹೈರಾರ್ಕಿಗೆ ಒಂದು ಬೆಲೆ ಕೊಡುವುದು, ತಲೆ ಬಾಗೋದು, ಅದು ಬೇರೆ ರೀತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.